ಸರ್ಕಾರಕ್ಕೆ ಸೇರಿದ ಜಮೀನು ವಶಪಡಿಸಿಕೊಳ್ಳಲು ಮುಂದಾದ ಅರಣ್ಯ ಇಲಾಖೆ. ಹಿಟಾಚಿ ಮೂಲಕ ಟ್ರಂಚ್ ತೆಗೆದು ಭೂಮಿ ವಶಕ್ಕೆ ಮುಂದಾದ ಅರಣ್ಯ ಇಲಾಖೆ ಸಿಬ್ಬಂದಿ. ಹಿಟಾಚಿ ತಡೆದು ಗ್ರಾಮಸ್ಥರಿಂದ ಪ್ರತಿಭಟನೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಶಿವಪುರ ಕಾವಲಿನ ದೇವರಹಳ್ಳಿ ಗ್ರಾಮದ ಬಳಿ ಘಟನೆ. ಎಪ್ಪತ್ತು ವರ್ಷದ ಹಿಂದೆ ನಮಗೆ ಜಮೀನು ಮಂಜೂರಾಗಿದೆ. ನಮ್ಮ ಹೆಸರಿನಲ್ಲಿ ಪಹಣಿ ಸಹ ಬರುತ್ತಿದೆ. ಹಕ್ಕುಪತ್ರ, ಸಾಗುವಳಿ ಚೀಟಿ ನೀಡಿದ್ದು ನಮ್ಮ ಹೆಸರಿಗೆ ಖಾತೆಯಾಗಿದೆ. ಆದರೂ ಅರಣ್ಯ ಇಲಾಖೆ ನಮ್ಮ ಜಮೀನನ್ನು ಕಸಿದುಕೊಳ್ಳಲು ಮುಂದಾಗಿದ್ದಾರೆ ಎಂದು ಆಕ್ರೋಶ. ಅರಣ್ಯ ಹಾಗೂ ಕಂದಾಯ ಇಲಾಖೆ ಜಂಟಿ ಸರ್ವೆ ನಡೆಸಲಿ, ಯಾವುದೇ ಕಾರಣಕ್ಕೂ ಜಮೀನು ಬಿಡುವುದಿಲ್ಲ ಎಂದು ಆಕ್ರೋಶ. ಅಂಬೇಡ್ಕರ್ ಫೋಟೋ ಹಿಡಿದು ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು.
ಬೇಕೇ ಬೇಕು, ಆಸ್ತಿ ನಮ್ಮದು, ಆಸ್ತಿ ನಮ್ಮದು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಶ್ರೀ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ. ಹಾಗಾದ್ರೆ ಹೆಂಗೆ ರೆವಿನ್ಯೂ ಎಲ್ಲ ಹೆಂಗೆ ಪಾಣಿ ಕೊಟ್ರು, ಆರ್ ಟಿ ಸಿ ಹೆಂಗ್ ಬರ್ತಾ ಇದೆ, ಅವರಿಗೆ ಹೆಂಗೆ ಹಕ್ಕುಪತ್ರ ಕೊಟ್ರು, ಅವ್ರಿಗೆಲ್ಲ ಮಿಟೇಷನ್ ಹೆಂಗ್ ಬರ್ತದೆ?
ನಮ್ದು ಅಂತ ಬರ್ತಾರದು. ಅವಾಗೆಲ್ಲ ಹೆಂಗ್ ಕೊಟ್ರು? ಮೂರ್ ಸಾವಿರದ ಎಂಟುನೂರು ನಾವು ಬದುಕೋದು ಹೆಂಗೆ ಸರ್ ಬಡವರು?
ಇಡೀ ಶಿವಪುರ್ ಕಾವಲೆ ನಮ್ದು ಅಂತಾರೆ ರೇಂಜ್ ಬಂದಿಲ್ಲಿ.
ಆಯ್ತಪ್ಪ, ಸರ್ಕಾರಕ್ಕೆ ಇಲ್ಲಿ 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 ಆಯ್ತು. ಈಗ
ಎಷ್ಟು ಎಕರೆ ಇದೆ ಇದು ಒಟ್ಟು?
ಮೂರ್ ಸಾವಿರದ ಎಂಟುನೂರು ಎಕರೆ.
ಮೂರ್ ಸಾವಿರದ ಎಂಟುನೂರ ಎಕರೆ ಸಾವಿರ ಚಿಲ್ಲರೆ ಎಕರೆ ರಿಲೀಸ್ ಮಾಡಿದ್ದಾರೆ,
ಎಷ್ಟು ಜನ, ಎಷ್ಟು ರೈತರಿಗೆ ಕೊಟ್ಟಿರೋ ಜಮೀನಿದು?
ಈಗ ಸಾವಿರದ ಎಂಟುನೂರು ಎಕರೆ ರಿಲೀಸ್ ಆಗೋಯ್ತೆ.
ರಿಲೀಸ್ ಮಾಡಿದ್ದಾರೆ, ರೆವಿನ್ಯೂ ಇಲಾಖೆಗೆ ಕೊಟ್ಟಿದ್ದಾರೆ ಅದನ್ನ.
ಇದಕ್ಕೆ ಮಾಮೂಲಿ ಇದಕ್ಕೆ ರೆವಿನ್ಯೂ ಇಲಾಖೆ ಕೊಟ್ಟಿದ್ದಾರೆ.
ಹಾಂ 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 ಹ್ಞೂ
ಇದು ಒಂದೇ ಸಮಸ್ಯೆ ಅಲ್ಲ, ಇಡೀ ಸುತ್ತ ನಮ್ಮ ಕರಗುಡ್ಡ ದೇವ್ರು ಇದೆಯಲ್ಲ, ಕರಗುಡ್ಡ ದೇವರು ತಟ್ಟೆಹಳ್ಳಿ,
ಹಾ, ಇಡೀ ಶಿವಪುರ್ ಕಾವಲ್ದೇ ಸಮಸ್ಯೆ. ಏನ್ ಇವತ್ತು ಆ ಭಾಗ
ಹ್ಞೂ
ಅಲ್ಲಿ ಅಲ್ಲಿವರೆಗೂ ಹೋಗಿದೆ ಇದು.
ತಟ್ಟೆಹಳ್ಳಿವರೆಗೂ ಬರುತ್ತೆ ಶಿವಪುರ್ ಕಾವಲು, ತಟ್ಟೆಹಳ್ಳಿ ಹಿಂಗೆ ಬಂಟೆನಹಳ್ಳಿ
ಹ್ಞೂ ಅಲ್ಲ, ಎಷ್ಟು ರೈತರು ಕೊಟ್ಟಿದ್ದಾರೆ ಇಲ್ಲಿ?
ಒಂದೂವರೆ ಸಾವಿರ ಸಾವಿರದ ಎಂಟುನೂರು ರೈತರಿಗೆ ಸೇರಿರೋದು.
ಸಾವಿರದ ಎಂಟುನೂರು. ಒಬ್ಬೊಬ್ರಿಗೆ ಎಷ್ಟೆಷ್ಟು ಜಮೀನು ಸಿಕ್ಕಿದೆ
ಎಲ್ಲ ನಾಲ್ಕೇ ಮೂರ್ ಎಕರೆ ಒಳಗಡೆ, ನಾಲ್ಕು ಎಕರೆ ಒಳಗಡೆ ಕೊಟ್ಟಿದ್ದಾರೆ ಎಲ್ಲರಿಗೂ.
ಎರಡು ಎಕರೆ, ಮೂರು ಎಕರೆ, ಎರಡು ಎಕರೆ, ಮೂರು ಎಕರೆ.
ದರಖಾಸ್ತಲ್ಲಿ?
ನಾಲ್ಕು ಎಕರೆ ಒಳಗಡೆನೆ ಕೊಟ್ಟಿರೋದು ಎಲ್ಲರಿಗೂ, ಸಣ್ಣ ಹಿಡುವಳಿದಾರರು ಎಲ್ಲರೂ.
ಹ್ಞೂ ಹ್ಞೂ ಹಾಂ ಹಾಂ ಅಲ್ಲ, ಈಗ ಸರ್ಕಾರಿ
ಎಲ್ಲ ಎಲ್ಲ ಎಸ್ ಸಿಗಳಿಗೆ ಕೊಟ್ಟಿದ್ದಾರೆ, ಎಲ್ಲರೂ ಎಲ್ಲವರ್ಗೂ ಕೊಟ್ಟಿದ್ದಾರೆ, ಎಲ್ಲ ವರ್ಗಕ್ಕೂ ಎಲ್ಲ ಮಿಕ್ಸ್.
ಅಲ್ಲ, ದರಖಾಸ್ತಲ್ಲಿ ದರಖಾಸ್ತಲ್ಲಿ ಮಂಜೂರು ಮಾಡಬೇಕಾದ್ರೆ ಅವ್ರು ನೋಡೇ ಕೊಡೋದಲ್ವಾ? ರೆವಿನ್ಯೂ ಲ್ಯಾಂಡು ಅಲ್ಲ, ಯಾವುದು ಸರ್ಕಾರಿ ಜಮೀನು, ಸರ್ಕಾರಿ ಭೂಮಿ ಅನ್ನೋದು ನೋಡೇ ಕೊಡೋದಲ್ವಾ ಅವರು?
ಅದು ನೋಡಿನೇ ಕೊಟ್ಟಿರೋದು.
ಅರಣ್ಯ ಅಂತ ಅಲ್ಲ.
ಇಲ್ಲ ಇಲ್ಲ, ಫಾರೆಸ್ಟ್ ಅಂತ ಏನ್ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ
ಅದನ್ನ ಏನ್ ಮಾಡಿರೋ
ಅದು ಕಮಿಟಿ ಮಾಡೇ
ಅಲ್ಲ,
ಅಂದ್ರೆ ಐವತ್ತೆರಡು,
ಕೊಟ್ಟಿರೋದೆಲ್ಲ.
ಫಾರೆಸ್ಟ್ ಆದ್ರೆ ಅವ್ರು ಕೊಡಲ್ಲ.
ಅದು ಏನಂತಂದ್ರೆ ಐವತ್ತೆರಡು ಐವತ್ಮೂರಲ್ಲಿ ಸಿವಿಲ್ ಅಲ್ಲಿ ಇತ್ತು.
ಹಾಂ, ಕೊಡೋಕೆ ಬರಲ್ಲ. ಹಾಂ ಹ್ಞೂ ಹ್ಞೂ
ಈಗ ಇವರಿಗೆ ಫಾರೆಸ್ಟಿಗೆ ಬಂದು ಯಾವಾಗ ಇದಕ್ಕೆ ಇವ್ರಿಗೆ ಬಂದು ಯಾವಾಗ ಏನಾಯ್ತು, ತೊಂಬತ್ಮೂರರಲ್ಲಿ ಇವ್ರಿಗೆ ಆಗಿರೋದು.
ಹ್ಞೂ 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 ಹೌದು.
ಯಾರೋ ಫಾರೆಸ್ಟ್ ಇದಕ್ಕೆ ರಿಜರ್ವ್ಗೆ ಏನವ ಅವರು ಈಗ ಬಂದ್ಬಿಟ್ಟು ನಮ್ದು ಅಂತ ಕೂತಿರೋದು.
ಹಾಂ ಹ್ಞೂ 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 ಹ್ಞೂ
ಮೊದ್ಲೆಲ್ಲ ಇದು ಮಾಡಿರೋದು. ಅವಾಗ ಐವತ್ತೆರಡು ಐವತ್ಮೂರಲ್ಲೇನೋ ಇವಾಗ ಇವೆಲ್ಲ ಆಗಿರೋದು, ರಿಲೀಸ್ ಆಗಿರೋದು ರೈತರಿಗೆ.
ಸಾವಿರದ ಒಂಬೈನೂರ ಐವತ್ತೆರಡು ಐವತ್ತ್ಮೂರಲ್ಲೇ.
ಎಲ್ಲಾ ತರದ್ದು ಕೊಟ್ಟಿದ್ದಾರೆ, ಹಂಗಾಮಿ ಸಾಗುವಳಿ ಕೊಟ್ಟಿದ್ದಾರೆ,
ಐವತ್ತೆರಡು ಐವತ್ಮೂರಲ್ಲಿ
ಹಾಂ ಹಾಂ ಹಾಂ
ಪ್ರತಿಯೊಂದು ಕೊಟ್ಟಿದ್ದಾರೆ, ಎಲ್ಲಾ ತರದ್ದು ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಇದ್ರ ಮೇಲೆ
ಎಲ್ಲದೂ ಬಂದಿದೆ, ಲೋನ್ ಬಂದಿದೆ, ಪ್ರತಿಯೊಂದು ಎಲ್ಲದೂ
ಸಾಗುವಳಿ ಹಕ್ಕುಪತ್ರ ಸಾಗುವಳಿ ಏನೇನು ಕೊಟ್ಟಿದ್ದಾರೆ?
ಬ್ಯಾಂಕ್ ಲೋನ್ ತಗೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಬ್ಯಾಂಕ್ ಲೋನ್
ಎಲ್ಲ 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 ಇದಾವೆ,
ಅಲ್ಲ, ಹಕ್ಕುಪತ್ರ ಸಾಗುವಳಿ ಕೊಟ್ಟಿದ್ದಾರೆ,
ತಗೊಂಡಿದ್ದಾರೆ, ಸರ್ಕಾರ ಲೋನ್ ಕೊಡ್ತಾ ಇದೆ.
ಎಲ್ಲ ಇದೆ.
ಹ್ಮ್, ಪಾಣಿ ಬರ್ತಾ ಇದೆ, ಆರ್ ಟಿ
ಆಮೇಲೆ ಪಾಣಿ ಬರ್ತಾ ಇದೆ,
ಪಾಣಿನೂ ಬರ್ತಾ ಇದೆ, ಸಾಲ ಸಿಗ್ತಾ ಇದೆ,
ಸಿ ಬರ್ತಾ ಇದೆ,
ಆಮೇಲೆ ಈಗ ಸಾಲನೂ ಕೊಟ್ಟಿದ್ದಾರೆ ಇದ್ರ ಮೇಲೆ ಬ್ಯಾಂಕಲ್ಲಿ.
ಹ್ಮ್, ಸಾಲನು ಕೊಟ್ಟಿದೆ ಸರ್ಕಾರ, ಸಾಲ
ಸಾಲನು ಸಿಗ್ತಾ ಇದೆ.
ಅರಣ್ಯ ಇಲಾಖೆಯವ್ರು ಮಾತ್ರ ನಮ್ಮದು ಅಂತಾರೆ,
ಬ್ಯಾಂಕ್ಗಳು ಸಾಲನು ಕೊಟ್ಟಿದೆ. ಹ್ಮ್, ನಮ್ದು ಫಾರೆಸ್ಟರ್
ಹಾ, ಅರಣ್ಯ ಇಲಾಖೆ ನಮ್ದು ಅಂತ.
ಇನ್ಯಾರು ಏನು ತೊಂದರೆ ಕೊಡ್ತಾ ಇಲ್ಲ ನಿಮಗೆ.
ಬಂದು ನಮ್ದು ಅಂತ ಹಿಂಗೆ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ಇನ್ಯಾರು ಬಂದು ಅರಣ್ಯ ಇಲಾಖೆ ಮಾತ್ರ ತೊಂದರೆ ಕೊಡ್ತಿರೋದು.
ಅರಣ್ಯ ಇಲಾಖೆಯವ್ರು ತೊಂದರೆ
ಹಾ, ಫಾರೆಸ್ಟ್
ಇದು ನಮ್ದು
ಕೊಡ್ತಾರೆ.
ಇಲಾಖೆಯವ್ರು ಬಂದು ತೊಂದರೆ ಕೊಡ್ತಾ ಇದ್ದಾರೆ.
ಈಗ.
ಇದು.